ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಜವಳಿಕಾಯಿ ಅಥವಾ ಗೋರಿಕಾಯಿ ಅಂತ ಅಂತಾರೆ, ಅದ್ರದ್ದೊಂದು ಪಲ್ಯ ಮಾಡೋಣ ಅಂತ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ಒಂದು ಪಾತ್ರೆಗೆ. ಮೀಡಿಯಮ್ ಫ್ಲೇಮಲ್ಲಿ ಫ್ಲೇಮ್ ಇಟ್ಕೊಂಡಿದ್ದೀನಿ. 3 ಸ್ಪೂನ್ ಎಣ್ಣೆಗೆ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಜವಳಿಕಾಯಿ ಅಥವಾ ಗೋರಿಕಾಯಿ ಅಂತಾರೆ, ಅದನ್ನು ಹಾಕ್ಕೊತಿದ್ದೀನಿ. ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಗೋರಿಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು. ಒಂದು 5 ಮಿನಿಟ್ಸ್ ಅದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಫ್ಲೇವರ್ ಸ್ಮೆಲ್ ಬರುತ್ತೆ, ಆ ಸ್ಮೆಲ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಗೋರಿಕಾಯಿನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಇದೇ ಟೈಮಲ್ಲಿ ಆ ಕಡೆ ಕುಕ್ಕರಲ್ಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ತಿರ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಕರಿಬೇವು ಮತ್ತು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕಡಲೆ ಬೇಳೆ ಮತ್ತು ಟೊಮೊಟೊ, ಇದನ್ನು ಅಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಿರ್ತೀನಿ. ಏಕೆಂದರೆ ಬೇಗ ಪಲ್ಯ ಆಗಲಿ ಅಂತ. ಏಕೆಂದರೆ ಎನಿವೇ ಅದನ್ನ ಕುಕ್ಕರಲ್ಲೇ ಮಾಡೋದ್ರಿಂದ ಇನ್ನೊಂದು ಸ್ಟೋವಲ್ಲಿ ನಾವು ಮಾಡ್ಕೊಳ್ಳೋದ್ರೆ ಬೇಗ ಪಲ್ಯ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಅದನ್ನೇನು ವೀಡಿಯೋದಲ್ಲಿ ತೋರಿಸಿಲ್ಲ, ಏಕೆಂದರೆ ಅದು ಸಿಂಪಲ್ಲಾಗಿದೆ. ಸೊ ಅದಕ್ಕೆ ನಾನು ಅದನ್ನು ತೋರ್ಸೋಕ್ಕೋಗಿಲ್ಲ. ಪಕ್ಕದಲ್ಲಿ ನಾನು ಸ್ಟೋವಲ್ಲಿ ಅದು ಒಗ್ಗರಣೆಯನ್ನು ಮಾಡ್ಕೊತಿದ್ದೀನಿ. ಆ ಒಗ್ಗರಣೆ ಹಾಕಿದಾಗಲೇ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೊಂಬಿಡ್ಬೇಕು. ಯಾಕೆಂದರೆ ಉಪ್ಪನ್ನ ಮುಂಚೆನೇ ಸೇರಿಸೋದ್ರಿಂದ ಒಗ್ಗರಣೆಗೆ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ನೀರು ಬಿಟ್ಕೊಳ್ಳುತ್ತೆ, ಒಗ್ಗರಣೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸೊ ಇವಾಗ ಇಲ್ಲಿ ಈ ಕಡೆ ನಾನು ಗೋರಿಕಾಯಿನ ಹುರ್ಕೊಂಡು ಆಗಿದೆ, ಸಾಕು. ಇಷ್ಟು ನೋಡ್ತಾ ಇದ್ದೀರಾ, ಅದು ಗೋಲ್ಡನ್ ಕಲರ್ ಬರ್ತಿದೆ. ಇಷ್ಟು ಆದಮೇಲೆ ಈಗ ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಂಡಿರೋದನ್ನ ನಾನು ಕಂಟಿನ್ಯೂ ತೊಗೊತೀನಿ. ನೋಡ್ತಿದ್ದೀರಾ, ಇಲ್ಲಿ ಒಗ್ಗರಣೆ ಆಲ್ಮೋಸ್ಟ್ ಆಗಿದೆ. ಈಗ ಇದಕ್ಕೆ ಏನು ಹುರಿದಿಟ್ಕೊಂಡಿರ್ತಕ್ಕಂಥ ಗೋರಿಕಾಯಿ ಇದೆಯಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಆಮೇಲೆ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿರೋ ಥರ ಬೆಂದಿದೆ. ಅದಕ್ಕೂ ಮುಂಚೆ ನಾನಿಲ್ಲಿ ಕಡಲೆಕಾಯಿ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಸಣ್ಣಗಾಗೋವರೆಗೂ ಅದನ್ನು ನಾನು ಕುಟಾಣಿಯಲ್ಲಿ ಕುಟ್ಕೊತಾ ಇದ್ದೀನಿ. ಈ ಕುಟಾಣಿಲಿ ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಮಿಕ್ಸಿಲಿ ಮಾಡೋಕ್ಕಿಂತ ಹೆಲ್ತಿಯಾಗಿ ಕುಟಾಣಿಲಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದಕ್ಕೆ ಮನೇಲಿ ಮಾಡಿರ್ತಕ್ಕಂಥ ಸಾಂಬಾರು ಪೌಡರ್ಗೆ ಮೆಂತೆ ಮತ್ತು ಸಾಂಬಾರು ಕಾಳು ಹಾಕಿ ಅಮ್ಮ ಸಾಂಬಾರು ಪೌಡರ್ ಮಾಡಿಕೊಟ್ಟು ಕಳಿಸಿದ್ರು. ಆ ಸಾಂಬಾರು ಪೌಡರ್ನ ನಾನು ಯೂಸ್ ಮಾಡ್ಕೊಳ್ತೀನಿ.
ಕಲರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದು ಮೆಂತೆ ಅದೆಲ್ಲ ಹಾಕಿ ಮಾಡಿದ್ದಾರೆ. ಮತ್ತು ಸ್ವಲ್ಪ ಅಚ್ಕಾರದ ಪುಡಿ, ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ನಾನು ಆ ಪೌಡರ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ಮೇಲೆ, ಅಂದರೆ ತುಂಬ ನೈಸ್ ಪುಡಿ ಏನು ಬೇಡ, ಸ್ವಲ್ಪ ತರ್ತರಿಯಾಗಿದ್ರೂ ಓಕೆ ನಡೆಯುತ್ತೆ. ಇವಾಗ ಆಗಿದೆ. ಇದನ್ನು ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನನ್ನ channel ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ಪುಡಿನ ನಾನು ಒಗ್ಗರಣೆ ಏನಿದೆಯಲ್ಲ ಅದಕ್ಕೆ ಇವಾಗ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ. ನೋಡ್ತಿರ್ಬೋದು ಇವಾಗ ಕುದಿಯುತ್ತಿದೆಯಲ್ಲ, ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಸೊ ಆ ಕುದಿಗೆ ನಾನೇನು ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಆ ಪೌಡ್ರನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಸಿಂಪಲ್ಲಾಗಿ ತುಂಬ ರುಚಿಯಾಗಿ ಗೋರಿಕಾಯಿ ಪಲ್ಯನ ಕ್ವಿಕ್ಕಾಗಿ ಮಾಡ್ಬೋದು. ನಾನಿವಾಗ ಗೋರಿಕಾಯಿನ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ಲೋ ಫ್ಲೇಮಲ್ಲಿ, ಮೀನ್ಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಬೇಗ ಸೀದೋಗ್ಬಿಡುತ್ತೆ. ಒಗ್ಗರಣೆ ತುಂಬ ಮುಂಚೆನೇ ಮಾಡ್ಕೊಂಡಿರೋದ್ರಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ. ನಾನೀಗ ಗೋರಿಕಾಯಿ ಮತ್ತು ಇದ್ರ ಜೊತೆ ನಾನು ಅಲೋಗೆಡ್ಡೆ ತೊಗೊತಿದ್ದೀನಿ. ಅಲೋಗೆಡ್ಡೆ ಇಟ್ಕೊಂಡಿದ್ದೆ. ಅಲೋಗೆಡ್ಡೆ ಮತ್ತು ಗೋರಿಕಾಯಿ ಚೆನ್ನಾಗಿ ಬೆಂದಾದಮೇಲೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ತಿನ್ನುವಾಗ. ಸೊ ಹಾಗಾಗಿ ನಾನು ಅಲೋಗೆಡ್ಡೆ ಮತ್ತು ಗೋರಿಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ತೊಗೊತಿದ್ದೀನಿ. ಗೋರಿಕಾಯಿ ಜೊತೆಗೆ ಆಲೂಗೆಡ್ಡೆ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಯಾಕೆಂದರೆ ಆಲೂಗೆಡ್ಡೆಲಿರ್ತಕ್ಕಂಥ ರಸ ಎಲ್ಲ ನೀಟಾಗಿ ಇಳ್ಕೊಳ್ಳುತ್ತೆ ಅಲ್ವಾ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಿಕ್ಸ್ ಆಗಿದೆ. ಇವಾಗ ಇದ್ರ ಜೊತೆಗೆ ನಾನು ಆಲೂಗೆಡ್ಡೆನ ಹಾಕ್ಕೊಳ್ತಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಳ್ಳಿ, ಇಲ್ಲಾಂದರೆ ಅದು ಸ್ವಲ್ಪ ಕಪ್ಪು ಕಪ್ಪಗಾಗುತ್ತೆ. ಸೊ ನಾನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಿದೆ ಆಲೂಗೆಡ್ಡೆ. ಇದನ್ನು ಇವಾಗ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಆಗಬೇಕು. ಆ ಒಗ್ಗರಣೆ ಎಲ್ಲ ಏನು ಆಲೂಗೆಡ್ಡೆ ಮತ್ತು ಗೋರಿಕಾಯಿಗೆ ನೀಟಾಗಿ ಮಿಕ್ಸ್ ಆಗಬೇಕು. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡಾದಮೇಲೆ 2 ವಿಷಲ್ ಸ್ವಲ್ಪ ನೀರು ಹಾಕ್ಬಿಟ್ಟು 2 ವಿಷಲ್ ಕೂಗಿಸಿದ್ರೆ ಪಲ್ಯ ರೆಡಿ. ಉಪ್ಪು ಖಾರ ನಿಮಗೆ ಎಷ್ಟು ಬೇಕು ನೋಡಾಕ್ಕೊಳ್ಳಿ, ಉಪ್ಪು ನಿಮಗೆ ಎಷ್ಟು ಬೇಕು ನೋಡಾಕ್ಕೊಳ್ಳಿ. ನಾನು ಉಪ್ಪು ಮುಂಚೆನೇ ಒಗ್ಗರಣೆಗೆ ಹಾಕಿದ್ದೆ ಆ್ಯಂಡ್ ಖಾರ ಕೂಡ ನಿಮ್ಮ ಎದುರುಗಡೆ ಹಾಕಿದ್ದೀನಿ.
ಪುಡಿ ಮಾಡ್ಕೊಳ್ಳುವಾಗ. ಸೊ ಎರಡು ಕೂಗು ಕೂಗಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ನೀವೆಲ್ಲರೂ ಮನೇಲಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ತುಂಬ ಫಾಸ್ಟಾಗಿ ಪಲ್ಯನ ಪ್ರಿಪೇರ್ ಮಾಡ್ಬೋದು. ಎಲ್ಲರೂ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ನಾನಿವಾಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಸ್ಟ್ ಅದು ಮುಳುಗೋ ಥರ ಅಷ್ಟೇ. ನಾನಿಲ್ಲಿ ರೈಸ್ಗೆ ಮಾಡ್ಕೊತಿರೋದು, ಚಪಾತಿಗೂ ತುಂಬ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಚೌಳಿಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ರೈಸು ಮತ್ತು ಚಪಾತಿಗೆ ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ. ಈಗ ಕುಕ್ಕರ್ ಮುಚ್ಚಿ 2 ನಿಮಿಷ ಬಿಟ್ಬಿಟ್ಟು 2 ವಿಷಲ್ ಆದಮೇಲೆ ಓಪನ್ ಮಾಡ್ತೀನಿ. ಪಲ್ಯ ಹೇಗೆ ಬಂದಿರುತ್ತೆ ಅಂತ ನೋಡೋಣ. ನಾನು ತುಂಬ ರೆಸಿಪೀಸ್ ನಾನು ವೀಡಿಯೋಸ್ ಹಾಕಿದ್ದೀನಿ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ಥರ ಏನಾದರೂ ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. I will try my level best. 2 whistle ಆದಮೇಲೆ ಆ ಹೀಟ್ ಏನಿರುತ್ತೆ ಅಲ್ವಾ, ವಿಷಲ್ದು ಪೂರ್ತಿ ತಣ್ಣ ಆಗಬೇಕು, ಆ ಫ್ಲೇಮ್ ಹೋಗ್ತಾ ಇರೋದು. ಆ ಹವೆ ಎಲ್ಲ ಹೋದ್ಮೇಲೆ ಓಪನ್ ಮಾಡಬೇಕು, ಅಲ್ಲಿವರೆಗೂ ಓಪನ್ ಮಾಡಬೇಡಿ. ಏಕೆಂದರೆ ಅದು ನೀಟಾಗಿ ಆ ಹೀಟಲ್ಲಿ ಅದು ಚೆನ್ನಾಗಿ ಹೀಟನ್ನ ಅಬ್ಸರ್ವ್ ಮಾಡಿಕೊಂಡು ಎರಡು ಕಾಯಿಗಳು ಚೆನ್ನಾಗಿ ಬೇಯುತ್ತೆ, ಆಲೂಗೆಡ್ಡೆ ಮತ್ತು ಗೋರಿಕಾಯಿ ಎರಡೂ. ಸೊ ಹಾಗಾಗಿ ನನಗೊಂದು ಡೌಟ್ ಇದೆ, ಏನಕ್ಕೆ ಚೌಳಿಕಾಯಿ ಮತ್ತು ಗೋರಿಕಾಯಿ ಅಂತ ಕರೀತಾರೆ ಅಂತ ಗೊತ್ತಿಲ್ಲ. ಗೋರಿಕಾಯಿ ಅಂತ ಯಾಕೆ ಕರೀತಾರೆ ಮತ್ತು ಚೌಳಿಕಾಯಿ ಅಂತ ಯಾಕೆ ಕರೀತಾರೆ ಗೊತ್ತಿದ್ದವ್ರು ಕಾಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ ಇದು, ಅದಕ್ಕೆ ಕೇಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಪಲ್ಯ ಆಗಿದೆ, ಚೆನ್ನಾಗಿ ಕುಕ್ ಕೂಡ ಆಗಿದೆ. ಇವಾಗ ಸ್ವಲ್ಪ ಸ್ಟವ್ ಆನ್ ಮಾಡಿಕೊಂಡು ಒಂದೆರಡು ಕುದಿ ಕೂಗಿಸ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಿಸ್ಕೊಂಡು ಹಾಕ್ತೀನಿ, ಏಕೆಂದರೆ ಅದು ಹದ ಬರುತ್ತೆ ಅಂತ, ಇಲ್ಲಾಂದರೆ ಸ್ವಲ್ಪ ನೀರು ನೀರಾಗುತ್ತೆ ಅಂತೇಳ್ಬಿಟ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹಾಕ್ಕೊತಿದ್ದೀನಿ, ಒಂದೆರಡು ಸ್ಪೂನಷ್ಟು. ಸೊ ಇವಾಗ ಮಿಕ್ಸ್ ಮಾಡಿಬಿಟ್ಟು ತಿಂತಾಯಿದ್ರೆ ಆಹಾ. Thank you so much.